ಪ್ರಿಯ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಹುಸ್ಕೂರು ಗ್ರಾಮ ಪಂಚಾಯಿತಿಯ ಹಾಲಿ ಸದಸ್ಯರು ಹಾಗೂ ಸುಮಾರು ಹದಿನೈದು ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಂಡು ಬಂದಿರುವ ಈ ಭಾಗದ ಸಮಾಜ ಸೇವಕರು ಹಾಗೂ ಕಗ್ಗಲೀಪುರ ಬಿಜೆಪಿ ಭಾರತೀಯ ಜನತಾ ಪಕ್ಷದ ಬೂತ್ ಅಧ್ಯಕ್ಷರು ಕೂಡ ಹಾಗೂ ಸುಮಾರು ವರ್ಷಗಳಿಂದ ಬಿಜೆಪಿಗಾಗಿ ದುಡಿತಾ ಬಿಜೆಪಿಯನ್ನು ಈ ಒಂದು ಲೆವೆಲಿಗೆ ತಗೊಂಬಂದಿರುವಂತಹ ವ್ಯಕ್ತಿಯಾದ ಸನ್ಮಾನ್ಯ ಶ್ರೀ Bhadra Reddy P ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ.
ನಮಸ್ಕಾರ.
ಇವರಿಗೆ ನಮ್ಮ politicians in India dot com at social media ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ.
ನಮಸ್ಕಾರ
ಸರ್, ನಮ್ಮ ಒಂದು ಮಾತುಗಳು ಪ್ರಾರಂಭಕ್ಕಿಂತ ಮುಂಚೆ ನಿಮ್ಮ ಒಂದು ಸಣ್ಣ ಕಿರು ಪರಿಚಯ ಕೊಡಿ ಸರ್ ನಮ್ಮ ವೀಕ್ಷಕರ ಮುಂದೆ.
ಸರ್. ನಮ್ಮ ಹೆಸರು ಭದ್ರಾರೆಡ್ಡಿ ಅಂದ್ಬಿಟ್ಟು, ನಮ್ಮ ತಂದೆ ಹೆಸರು ಪಿಲ್ಲಾರೆಡ್ಡಿ.
ಹ್ಮ್
ಕಗ್ಗಲೀಪುರ ವಿಲೇಜ್ ನಮ್ಮದು. ನಮ್ಮ ಹುಸ್ಕೂರು ಗ್ರಾಮ ಪಂಚಾಯತಿ ಆದಂಥ ಕಗ್ಗಲೀಪುರ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಪ್ರೆಸೆಂಟ್ ವರ್ಕ್ ಮಾಡ್ತಾ ಇದ್ದೀವಿ.
ಸರ್, ಖಂಡಿತ ತಾವು ಸುಮಾರು ಹದಿನೈದು ವರ್ಷಗಳಿಂದ ನಿರಂತರವಾಗಿ ಈ ರಾಜಕೀಯಕ್ಕೆ ಬಂದು ರಾಜಕೀಯಕ್ಕೆ ಪ್ರವೇಶ ಮಾಡಿ ನಿಮ್ಮ ಒಂದು ಸಮಾಜ ಸೇವೆಗಳನ್ನು ಮಾಡ್ಕೊಂಡ್ ಬಂದಿದ್ದೀರಾ. ನಿಮ್ಮ ಜನರಿಗೆ ಅನುಕೂಲವಾದಂತಹ ನೀವು ಯಾವ ರೀತಿ ಸಮಾಜ ಸೇವೆಗಳು ಮಾಡ್ಕೊಂಡ್ ಬಂದಿದ್ದೀರಾ ಸರ್ ಇದುವರೆಗೂ?
ಸರ್, ನಮ್ಮ ಕಗ್ಗಲೀಪುರ ಗ್ರಾಮದಲ್ಲಿ ನಾನು ಸದಸ್ಯ ಆಗೋಕ್ಕಿಂತ ಮುಂಚೆ ನಮ್ಮ ಕಗ್ಗಲೀಪುರದಲ್ಲಿ ಯಾವುದೇ ಒಂದು ನೀರಿನ ವ್ಯವಸ್ಥೆ ಇರಲಿಲ್ಲ, ಒಂದು ಸೊಸೈಟಿ ವ್ಯವಸ್ಥೆ ಇರಲಿಲ್ಲ, ಬೀದಿ ದೀಪಗಳಿರಲಿಲ್ಲ. ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಈ ಥರ ಸಮಸ್ಯೆ ಅನುಭವಿಸ್ತಾ ಇದ್ದು, ನಾವು ಸದಸ್ಯರಾದ ಮೇಲೆ ಪ್ರತಿ ಮನೆ ಮನೆಗೂ ಒಂದು ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಬೇರೆ ಪಕ್ಕದ ಊರಿಗೆ ಸೊಸೈಟಿ ತೊಗೊಂಬರಕ್ಕೆ ಹೋಗ್ತಾ ಇದ್ವಿ, ಪರಿಹಾರ ಪರಿಕರ ತೊಗೊಂಬರೋದಕ್ಕೆ. ಅದನ್ನು ನಮ್ಮೂರಲ್ಲಿ ವ್ಯವಸ್ಥೆ ಮಾಡಿಕೊಟ್ಟು ಇವಾಗ ಪ್ರತಿಯೊಂದು ಬೀದಿ ಬೀದಿಯಲ್ಲಿ ದೀಪಗಳು ಎಲ್ಲ ಕಡೆಯೂ ಪ್ರತಿಯೊಂದು ಬೀದಿಯಲ್ಲೂ ದೀಪ ರೆಡಿ ಮಾಡಿದ್ದೀವಿ.
ಸರ್, ಯಾಕಂದ್ರೆ ಈಗ ಮೂಲಭೂತ ಸೌಕರ್ಯವನ್ನೇ ಜನ ನಿಮಗೆ ನೀವು ಆಯ್ಕೆ ಮಾಡಿದಾರಲ್ಲ, ಜನ ಕೇಳೋದೆ ನಿಮಗೆ ಮೂಲಭೂತ ಸೌಕರ್ಯ.
ಹೌದು. ಹೌದು ಹೌದು
ಮೂಲಭೂತ ಸೌಕರ್ಯ ಅಂದ್ರೆ ಕುಡಿಯೋ ನೀರು, ಬೀದಿ ದೀಪ, ರಸ್ತೆ ಮತ್ತು ಚರಂಡಿ ವ್ಯವಸ್ಥೆ.
ಹೌದು ದೀಪ ಹೌದು ಹೌದು
ಈ ಎಲ್ಲ ಮೂಲಭೂತ ಸೌಕರ್ಯಗಳು ಸರಿ ಸಮಾನವಾಗಿ ಹಂಚಿದ್ದೀರಾ ಸರ್ ನಿಮ್ಮ ಒಂದು ಪಂಚಾಯತಿಯಲ್ಲಿ?
ಸರ್, ಅಂದರೆ ನಮ್ಮ ಪಂಚಾಯತಿಯಲ್ಲಿ ನಮಗೆ ಬರೋ ಅನುದಾನದಲ್ಲಿ ಬರೋ ಅನುದಾನ ಬಿಟ್ಟು ನಮ್ಮ ಕೈಯಿಂದ ಆದಷ್ಟು ಇನ್ನೂ ಪ್ರಯತ್ನ ಪಟ್ಟು ನಮ್ಮ ಊರಿಗೆ ಏನು ಬೇಕೋ ಅದು ನಾವು ಸೌಕರ್ಯ ಮಾಡಿಕೊಟ್ಟಿದ್ದೀವಿ.
ಕುಡಿಯೋ ನೀರಿನ ವ್ಯವಸ್ಥೆ ಮೊದಲು ಹೇಗಿತ್ತು, ನೀವು ಆಯ್ಕೆ ಆದ ನಂತರ ಯಾವ ರೀತಿ ಒತ್ತು ಕೊಟ್ಟಿದ್ದೀರಾ ಇದಕ್ಕೆ?
ಸರ್, ನಮ್ಮ ಆಯ್ಕೆ ಆಗೋಕ್ಕಿಂತ ಮುಂಚೆ ನಮ್ಮೂರಲ್ಲಿ ನೀರು ಸಮಸ್ಯೆ ಬ ಸಿಕ್ಕಾಪಟ್ಟೆ ಸಮಸ್ಯೆ ಇತ್ತು. ಏನು ಸೈಕಲಲ್ಲಿ ಬಿಂದಿಗೆಗಳು ಎತ್ಕೊಂಡು ಒಂದು ಅಲ್ಲಲ್ಲಿ ಬರ್ತಾ ಇತ್ತು. ಒಂದು ಅಷ್ಟು ದೂರದಲ್ಲಿ ಅಲ್ಲಿಂದ ಅಲ್ಲಿವರೆಗೂ ಹೋಗಿ ಬಿಂದಿಗೆಗಳಲ್ಲಿ ಎತ್ಕೊಂಡ್ಬರ್ಬೇಕು. ಯಾಕಂದ್ರೆ ನಮ್ಮ ಹಳ್ಳಿಗಳಲ್ಲಿ ಹಸುಗಳು ಜಾಸ್ತಿ ಇದೆ, ಜಾನುವಾರುಗಳು ಇರೋದ್ರಿಂದ ನೀರಿನ ವ್ಯವಸ್ಥೆ ಜಾಸ್ತಿ ಇತ್ತು.
ಹ್ಮ್ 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 ಹ್ಮ್
ಹಂಗಾಗಿ ನಾವು ಸುಮಾರು ದಿನ ನಾವು ಫೈಟ್ ಮಾಡ್ಕೊಂಡು ಬಂದ್ವಿ, ಬಟ್ ಯಾರು ನಮಗೆ ಪ್ರೋತ್ಸಾಹ ಕೊಟ್ಟಿಲ್ಲ. ಅದಾದಮೇಲೆ ನಾವು ಏನು ಮಾಡಿದ್ವಿ, ನಮ್ಮ ಫಸ್ಟ್ ಅಜೆಂಡಾ ಏನಿದ್ದು ಪ್ರತಿಯೊಂದು ಮನೆಗೂ ನೀರು ಹೋಗಬೇಕು, ಒಂದು ಪ್ರತಿಯೊಂದು ಬೀದಿಯಲ್ಲಿ ದೀಪ ಇರಬೇಕು, ಸ್ವ ಪರಿಹಾರ ಊರ ಊರಲ್ಲಿ ತಗೊಬೇಕು.
ಹ್ಮ್ ಹ್ಮ್ ಹ್ಮ್. ಹ್ಮ್
ಅದೊಂದಕ್ಕೋಸ್ಕರ ನಾವು ಗೆದ್ದಿದ ತಕ್ಷಣ ಒಂದು ತಿಂಗಳು ಒಂದೂವರೆ ತಿಂಗಳು ನಾವು ಬಗೆಹರಿಸಿದ್ವಿ.
ಹ್ಮ್ ಸರ್, ಈಗ ನೀರಿನ ಸಮಸ್ಯೆಗೆ ಕೇಂದ್ರ ಸರ್ಕಾರದಿಂದ ಒಂದು ಯೋಜನೆ ಇದೆ, ಜಲ್ ಜೀವನ್ ಮಿಷನ್ ಅಂತ. ಇದ್ರದ್ ಕೆಲಸ ಕಾರ್ಯ ಏನಾದ್ರೂ ಸ್ಟಾರ್ಟ್ ಆಗಿ ಕೆಲಸ ಆಗಿದೆಯಾ ಸರ್ ನಿಮ್ಮ ಒಂದು ಊರಲ್ಲಿ?
ಸರ್, ಇವಾಗ ನೀವು ಪ್ರೆಸೆಂಟ್ ಬಂದ್ರಲ್ಲ ರಸ್ತೆಯಲ್ಲಿ ನೋಡಿದ್ರಲ್ಲ, ಅದು ಕಾಮಗಾರಿ ಸ್ಟಾರ್ಟ್ ಆಯಿತು, ಇನ್ನೊಂದೊಂದು ತಿಂಗಳಿಂದ ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವು ಲಾಸ್ಟ್ ಟೈಮ್ ಸರ್ವೆ ಬಂದಾಗ ಅದಕ್ಕೆಲ್ಲ ನಾವು ಎಲ್ಲೆಲ್ಲಿ ಪ್ರತಿಯೊಂದು ಮನೆಯೂ ತೋರಿಸಿ ಅದೊಂದು ಸರ್ವೆ ಮಾಡಿಸಿ ಇವಾಗ ಪ್ರೆಸೆಂಟ್ ಅದು ನಡೀತಾ ಇದೆ, ಕೆಲಸ ಕಾಮಗಾರಿ ನಡೀತಾ ಇದೆ. ಇನ್ನೊಂದು ಬಹುಶಃ ಒಂದು ಮೂರು ನಾಲ್ಕು ತಿಂಗಳಲ್ಲಿ ಕಂಪ್ಲೀಟ್ ಆಗ್ಬೋದು. ಇನ್ನು ಓವರ್ ಟ್ಯಾಂಕ್ ಕಟ್ಟಬೇಕು, ಪ್ರತಿಯೊಂದು ಬೀದಿಗಳಲ್ಲಿ ಪೈಪ್ಲೈನ್ ನಡೀತಾ ಇದೆ ಕಾಮಗಾರಿ.
ಸರ್, ಖಂಡಿತ ಯಾವುದೇ ಒಂದು ಕ್ಷೇತ್ರ ಸಂಪೂರ್ಣವಾಗಿ ಅಭಿವೃದ್ಧಿ ಆಗ್ಬೇಕಂದ್ರೆ ಆ ಕ್ಷೇತ್ರದಲ್ಲಿರುವ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ ಸರ್.
ಹೌದು
ಶಾಲೆಗಳು ಹಾಗೂ ಅಂಗನವಾಡಿಗೆ ಈ ಅಭಿವೃದ್ಧಿಗಾಗಿ ತಾವು ಏನ್ ಕೊಡುಗೆ ಏನಾದ್ರು ಕೊಟ್ಟಿದ್ದೀರಾ ಅಥವಾ ಪಂಚಾಯತಿ ಕಡೆಯಿಂದ ಏನಾದ್ರು ಕೆಲಸ ಮಾಡಿಸ್ಕೊಟ್ಟಿದ್ದೀರಾ ಸರ್?
ಸರ್, ಪಂಚಾಯತಿಯಿಂದ ಬರೋಂಥ ಅನುದಾನ ನಾವು ಕೊಡ್ಸಿದ್ದೀವಿ. ಬಟ್ ಅದು ಬಿಟ್ಟು ನಾವು ಸೋಷಿಯಲ್ ಅವ್ರು ಇವರು ಸ್ಪಾನ್ಸರ್ ಕೊಡೋಂಥವ್ರು ಇರ್ತಾರಲ್ಲ, ಲಾಸ್ಟ್ ಟೈಮು ಅವ್ರು ಯಾರೋ ಒಬ್ಬರು ಬಂದಿದ್ರು, ಅವ್ರು ಯಾರೋ ಒಂದು ಇವ್ರ ಕಂಪ್ನಿಯವರು, ಅವ್ರ ಕಡೆಯಿಂದ ಒಂದು ಪೇಂಟಿಂಗ್ ಮಾಡಿಸಿದ್ವಿ ಸ್ಕೂಲ್ಗೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದು ಸ್ಕೂಲಲ್ಲಿ ಅವ್ರಿಗೆ ಬೇಕಾಗಿರೋಂಥ ಟೇಬಲ್ಸು, ಬುಕ್ಸು, ಆಮೇಲೆ ಬಟ್ಟೆಗಳೆಲ್ಲ ನಾವು ಅವ್ರು ಇವರು ಇರೋ ಕೈಲಿ ಹೋಗಿ ನಮ್ಮ ಕೈಲಾದ್ರಿಂದ ಅದನ್ನು ಸ್ಪಾನ್ಸರ್ ಮಾಡಿ ಅದನ್ನು ಡೆವಲಪ್ಮೆಂಟ್ ಮಾಡಿದ್ವಿ.
ಹ್ಮ್ ಸರ್, ಖಂಡಿತ ಸರ್, ತಾವು ಭಾರತೀಯ ಜನತಾ ಪಕ್ಷದಲ್ಲಿ ಸರಿ ಸುಮಾರು ಹದಿನೈದು ವರ್ಷಗಳಿಂದ ಕೆಲಸ ಮಾಡ್ತಿದ್ದೀರಾ. ಅದಕ್ಕಿಂತ ಮೊದಲು ಬಿಜೆಪಿಯಲ್ಲೇ ನಿಮ್ಮ ಒಂದು ಬಿಜೆಪಿ ಕಡೆನೇ ಒಲವಿದೆ.
ಹೌದೌದು
ನಿಮ್ಮ ಒಂದು ಭಾಗದಲ್ಲಿ ಪಕ್ಷಕ್ಕೆ ಸಂಘಟನೆ ಯಾವ ರೀತಿ ಒತ್ತು ಕೊಟ್ಟಿದ್ದೀರಾ ಮತ್ತೆ ನಿಮ್ಮ ಪಕ್ಷದ ಬಗ್ಗೆ ಸ್ವಲ್ಪ ನಮ್ಮ ವೀಕ್ಷಕರಿಗೆ ಏನ್ ಮಾಹಿತಿಯನ್ನು ಹೇಳಕ್ ಇಷ್ಟಪಡ್ತೀರಾ?
ಸರ್, ನಾವು ಪಕ್ಷಕ್ಕೋಸ್ಕರ ರಾತ್ರಿ ಹಗಲು ದುಡ್ದಿದ್ದೀವಿ.
ಹ್ಮ್
ಒಂದು ಯಾವುದೇ ಥರ ಒಂದು ಯಾವುದೇ ಸಣ್ಣ ಎಲೆಕ್ಷನ್ ಬಂದ್ರೂ ನಮಗೊಂದು ದೊಡ್ಡ ಎಲೆಕ್ಷನ್ ಥರ ನಾವು ಒಂದು ಪಂಚಾಯತಿ ಎಲೆಕ್ಷನ್ ಆದರೂ ಪರವಾಗಿಲ್ಲ, ಒಂದು ತಾಲೂಕು ಪಂಚಾಯತಿ, ಜಿಲ್ಲಾ ಜಿಲ್ಲಾ ಪಂಚಾಯತಿ ಆಗಲಿ, ಎಮ್ ಎಲ್ ಎಲೆಕ್ಷನ್ ಆಗಲಿ, ಲೋಕಸಭೆ ಆಗಲಿ, ಯಾವ್ದಾರು ಆಗಲಿ, ಒಂದು ಪ್ರತಿಯೊಂದನ್ನು ನಾವು ಯಾವುದಕ್ಕೂ ಪರಿಗಣಿಸ್ದಿರ ಅದನ್ನೊಂದು ಚಾಲೆಂಜಾಗಿ ತಗೊಂಡು ನಾವು ಪಕ್ಷಕ್ಕೋಸ್ಕರ ಆದಷ್ಟು ನಾವು ಪ್ರಯತ್ನ ಪಟ್ಟು ದುಡಿದು ನಮಗೆ ನಮ್ಮ ಕ್ಷೇತ್ರದಲ್ಲಿ ನಾವು ಯಾವತ್ತು ಇದುವರೆಗೂ ನಾವು ಒಂದಿನನೂ ನಾವು ಲೀಡ್ ಇಲ್ದಿರ ಯಾವುದೇ ಕಾರಣಕ್ಕೂ ನಾವು ತಗೊಂಡಿಲ್ಲ.
ಸರ್, ನಿಮ್ಮ ಒಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಿಮ್ಮ ಒಂದು ಕ್ಷೇತ್ರದಲ್ಲಿ ಸೊ ಸರಿ ಸುಮಾರು ಕೆಲಸ ಕಾರ್ಯಗಳು ಮಾಡಿಸಿದ್ದೀರಾ ತಾವು.
ಹೌದು
ಇನ್ನು ಮುಂದೆ ಒಂದೂವರೆ ವರ್ಷ ಅವಧಿಯಲ್ಲಿ ಏನೆಲ್ಲ ಅಭಿವೃದ್ಧಿ ಕಾಮಗಾರಿ ಮಾಡಬೇಕು ಅನ್ನೋಕ್ಕಂಥದ್ದು ನಿಮ್ಮ ಒಂದು ಆಸೆ ಇದೆ ಸರ್ ಇದು?
ಸರ್, ನಂದು ಆಸೆ ಇನ್ನೊಂದು ಏನಪ್ಪ ಅಂದರೆ ಸ್ವಲ್ಪ ನಮಗೆ ಊರಿಗೆ ರಸ್ತೆಗಳು ಸ್ವಲ್ಪ ಪ್ರಾಬ್ಲಮ್ ಇದೆ. ಅದಾದಮೇಲೆ ನಮಗೆ ಸ್ವಲ್ಪ ಚರಂಡಿಗಳದ್ದು ಸ್ವಲ್ಪ ಪ್ರಾಬ್ಲಮ್ ಇದೆ. ನಮ್ಮ ಪಂಚಾಯತಿಯಲ್ಲಿ ಬರೋ ಅನುದಾನ ನಮಗೆ ಡೆವಲಪ್ಮೆಂಟ್ ಮಾಡೋಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಹಂಗಾಗಿ ನಾವು ಸ್ವಲ್ಪ ನಮ್ಮ ಎಂ ಪಿ ಸಾಹೇಬ್ರ ಹತ್ರ ಹೋಗಿ ಸ್ವಲ್ಪ ಭೇಟಿಯಾಗಿ ಅವ್ರ ಕಡೆಯಿಂದ ಸ್ವಲ್ಪ ಏನೋ ಆದಷ್ಟು ನಮಗೆ ಬಂದು ನಮ್ಮ ಒಂದೊಂದೂವರೆ ವರ್ಷದಲ್ಲಿ ಆಲ್ಮೋಸ್ಟ್ ಚರಂಡಿಗಳು ಕಂಪ್ಲೀಟ್ ಮಾಡಬೇಕು, ರಸ್ತೆಗಳು ಕಂಪ್ಲೀಟ್ ಮಾಡಿ ಮುಂದೆ ಒಂದು ಇಪ್ಪತ್ತು ವರ್ಷ ಆದಷ್ಟು ಇವಾಗ ರೆಡಿ ಮಾಡಬೇಕು ಅಂತ ಒಂದು ಆಸೆ ಇದೆ ಸರ್.
ಹ್ಮ್ ಇನ್ನು ಅವರ ಒಂದು ಸಹಕಾರ ಕೊಡ್ತೀನಂತ ಭರವಸೆ ಕೊಟ್ಟಿದ್ದಾರಾ?
ಹೌದು, ಅವರು ನಮ್ಗೆ ಭರವಸೆ ಕೊಟ್ಟಿದ್ದಾರೆ ಸರ್. ಅವರು ಮೊನ್ನೆ ಬಂದಾಗ ಡೈರೆಕ್ಟ್ ನಾವೇ ಭೇಟಿ ಮಾಡಿದ್ವಿ. ಭೇಟಿ ಮಾಡಿದಾಗ ನಾವು ಕೇಳಿದ್ವಿ ಸರ್, ನಮ್ಮ ಹುಸ್ಕೂರು ಪಂಚಾಯತಿ ಸ್ವಲ್ಪ ಬಡ ಪಂಚಾಯತಿ. ಹಂಗಾಗಿ ನೀವು ಗೆದ್ದಿದ ತಕ್ಷಣ ನಮಗೇನೋ ಸ್ವಲ್ಪ ಸಹಾಯ ಮಾಡ್ಬೇಕಂತೇಳಿ ಅವರು ನಮ್ಗೆ ಭರವಸೆ ಕೊಟ್ಟಿದ್ದಾರೆ. ನಮ್ಮ ಮಂಡಲ ಅಧ್ಯಕ್ಷರ ಕಡೆಯಿಂದ ಹೋಗಿದ್ದೀವಿ. ನಮ್ಮ ಮಂಡಲ ಅಧ್ಯಕ್ಷರಿಗೆ ಅವ್ರು ಭರವಸೆ ಕೊಟ್ಟಿದ್ದಾರೆ. ಅಲ್ಲಿ ನಾವು ಆದಷ್ಟು ಇವಾಗ ಹೋಗಿ ಅವ್ರು ಭೇಟಿಯಾಗಿ ನಮ್ಮ ಕೈಲಿ ಆದಷ್ಟು ನಾವು ಕಾಮಗಾರಿನ ತಗೊಂಬಂದು ಮಾಡಬೇಕಂತ ಒಂದು.
ಸರ್, ಈಗ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವ ಎಲ್ಲ ಸದಸ್ಯರು ಬೇರೆ ಪಕ್ಷದವರಾಗಿರ್ಬೋದು, ನಿಮ್ಮ ಪಕ್ಷದವರಾಗಿರ್ಬೋದು, ಅವರ ಒಂದು ಸಹಕಾರ ಸಪೋರ್ಟ್ ಎಲ್ಲ ನಿಮಗೆ ಸಿಗ್ತಾ ಇದೆಯಾ ಸರ್?
ನಮಗೇನಪ್ಪ ಅಂದರೆ ನಮಗೆ ಕೆಲಸ ಬೇಕು ಹಂಗಂತ ಹೇಳ್ಬಿಟ್ಟು ನಾವು ಅವ್ರ ಕಡೆ ಅಂತೂ ನಾವು ಹೋಗಲ್ಲ. ನಮ್ಗೇನು ಬರುತ್ತೋ, ನಮಗೆ ಒಂದು ಸದಸ್ಯರಿಗೆ ಏನು ಬರುತ್ತೋ, ಸರ್ಕಾರದ ಏನು ಬರುತ್ತೋ ಅಂದಲ್ಲಿ ನಮ್ಗೆ ಕೊಡಿ, ನಮ್ಗೆ ಕೊಟ್ಟು ನಾವು ಕೆಲಸ ನಾವು ಮಾಡಿಸ್ಕೊಂತೀವಿ ಅನ್ನೋದ್ರಿಂದ ಅವ್ರು ಯಾರು ಏನು ಮಾತಾಡ್ತಾ ಇಲ್ಲ, ಎಲ್ಲ ಸಹಕಾರ ಕೊಡ್ತಾ ಇದ್ದಾರೆ ಆ ಥರ.
ಸರ್, ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮಗೆ ಈ ಬಾರಿ ಒಂದು ಗ್ರಾಮ ಪಂಚಾಯತಿ ಚುನಾಯಿತ ಸದಸ್ಯರಾಗಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಅವರಿಗೆ ತಾವು ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ನನ್ನ ಆ್ಯಕ್ಚುಲಿ ನನ್ನ ಸದಸ್ಯ ಆಗ್ತೀನಿ ಅಂದ್ಕೊಂಡೇ ಇರಲಿಲ್ಲ. ಅನ್ಎಕ್ಸ್ಪೆಕ್ಟೆಡ್ ಎಲ್ಲರೂ ಸಪೋರ್ಟಿಂದ ನಾನು ಗೆದ್ದಿದ್ದೀನಿ. ಅವರು ನನ್ನ ಚಿರಋಣಿ ಲೈಫ್ ಲಾಂಗ್ ಚಿರಋಣಿ ಆಗಿರ್ತೀನಿ.
ಸರ್, ಖಂಡಿತ ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ politicians in India dot com at social media ಪರವಾಗಿ ಸರ್ ಧನ್ಯವಾದಗಳು.
ನಮಸ್ಕಾರ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದರು ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಹುಸ್ಕೂರು ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಸನ್ಮಾನ್ಯ ಶ್ರೀ ಭದ್ರರೆಡ್ಡಿ .ಪಿ ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇದರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians in India dot ಕಾಮಿಗೆ. ಜೈ ಹಿಂದ್, ನಮಸ್ಕಾರ.
ನಮಸ್ಕಾರ.